ಕೈಯಲ್ಲಿ ಕಾಸು ನಿಲ್ಲದಿರಲು ಮುಖ್ಯವಾದ ಕಾರಣಗಳು. ಮನೆಯಲ್ಲಿ ಮುಂಜಾನೆ ಅಥವಾ ಸಾಯಂಕಾಲದ ಸಮಯದಲ್ಲಿ ಒಂಟಿ ಕಾಲಲ್ಲಿ ನಿಲ್ಲುವುದು. ಮನೆಯಲ್ಲಿ ಬೆಳಿಗ್ಗೆ ಎದ್ದು ದೇವರಿಗೆ ಪೂಜೆ ಅಥವಾ ಆರತಿ ಮಾಡದೇ ಇರುವುದರಿಂದ. ಹಸಿವು ಎಂದು ಮನೆಯ ಬಾಗಿಲು ಮುಂದೆ ಬಂದ ವ್ಯಕ್ತಿಗೆ ಊಟ ಕೊಡದೆ ಹಾಗೆಯೇ ಕಳಿಸುವುದರಿಂದ. ಇನ್ನೊಬ್ಬರಿಗೆ ಮೋಸವನ್ನು ಮಾಡಿ ಹಣ ಪಡೆದಿದ್ದರೆ. ವರ್ಷಾನುಗಟ್ಟಲೆ ಮನೆಯಲ್ಲಿ ದಾನ ಧರ್ಮ ಮಾಡದೇ ಇರುವುದು. ಮನೆಯಲ್ಲಿ ಮೊಂಡವಾದ ಪೊರಕೆಯನ್ನು ಬಳಸುತ್ತಿದ್ದರೆ. ಹಾಲು ಮತ್ತು ನೀರನ್ನು ಮನೆಗೆ ಒಟ್ಟಿಗೆ ತರುತ್ತಿದ್ದರೆ. ದೇವರ ಬಳಿ ಬೇಡಿಕೊಂಡು ಹರಕೆ ತೀರಿಸದೆ ಮರೆತು ಹೋಗಿದ್ದರೆ. ಆದಾಯಕ್ಕಿಂತ ಹೆಚ್ಚಾಗಿ ಖರ್ಚನ್ನು ಮಾಡುವ ಮನೆಯಲ್ಲಿ. ದೇವಸ್ಥಾನಕ್ಕೆ ಹೋದಾಗ ದಾನ ಮಾಡದೆ ಊಟ ಮಾಡಿ ಬರುವುದು. ಸೋಮಾರಿತನ ಇದ್ದ ಮನೆಯಲ್ಲಿ ಕಾಸು ಉಳಿಯುವುದಿಲ್ಲ. ಊಟ ಮಾಡುವಾಗ ಪದೇ ಪದೇ ಎದ್ದೇಳುವುದರಿಂದ. ಊಟದ ತಟ್ಟೆಯ ಮುಂದೆ ಕಣ್ಣೀರು ಹಾಕುವುದರಿಂದ. ಇನ್ನೊಬ್ಬರ ಬಡತನದ ಬಗ್ಗೆ ಆಡಿಕೊಂಡು ನಗುವ ಮನೆಯಲ್ಲಿ ಕಾಸು ನಿಲ್ಲುವುದಿಲ್ಲ. ಸಾಯಂಕಾಲದ ಸಮಯದಲ್ಲಿ ಯಾರಿಗಾದರೂ ಸಾಲ ಕೊಡುತ್ತಿದ್ದರೆ. ಹಿರಿಯರಿಗೆ ಗೌರವ ಕೊಡದೇ ಇರುವ ಮನೆಯಲ್ಲಿ. ದೇವರ ಪೂಜಾ ಸಾಮಗ್ರಿಗಳು ಮೊಂಡವಾಗಿದ್ದರೂ ಕೂಡ ಅದನ್ನೇ ಪದೇ ಪದೇ ಬಳಸುವುದರಿಂದ. ಒಬ್ಬರ ಕಣ್ಣೀರಿಗೆ ಕಾರಣರಾಗುವ ಮನೆಯಲ್ಲಿ ಕಾಸು ನಿಲ್ಲುವುದಿಲ್ಲ.